ಗೊತ್ತಿಲ್ಲ, ಅದು ಅವರೇ ಅಧ್ಯಕ್ಷರಿದ್ದಾರೆ, ಅವರೇ ತೀರ್ಮಾನ ಮಾಡಬೇಕು. ಅವರು ಸ್ಪರ್ಧೆ ಮಾಡಿದ ಥರ ಮಾಡಿದರೆ ನಾವು ಗೆಲ್ಲಿಸ್ಕೋಬೇಕು ಅವ್ರನ್ನ. ಈ ವಿಚಾರಗಳೆಲ್ಲ ಇನ್ನೂ ಕೂಡ ಚರ್ಚೆ ಭಾಳ ಆಗಬೇಕಾಗ್ತದೆ.
ಸರ್, ಈಗ ಅವರು ಮಮತಾ ಬ್ಯಾನರ್ಜಿ ಅವರ ಪ್ರಸ್ತಾಪ.
ಪ್ರಧಾನಮಂತ್ರಿಗಳು ಅವರು ಪ್ರಧಾನಮಂತ್ರಿಗಳಾಗೋದ್ರಲ್ಲಿ ಅದು ನಮ್ಮ ರಾಜ್ಯದಿಂದ ಮತ್ತೊಬ್ಬ ಕನ್ನಡಿಗ ಆಗ್ತಾರೆ ಅಂತ ಹೇಳಿದರೆ ನಮಗೆಲ್ಲ ಭಾಳ ಸಂತೋಷ ಆಗುತ್ತೆ. ಆದರೆ ಅಲ್ಲಿ ತನಕ ಇನ್ನೂ ಬಂದಿಲ್ಲಲ್ಲ. ಈಗ ಅಲ್ಲಿವರೆಗೂ ಖರ್ಗೆ ಸಾಹೇಬರು ಹೇಳಿದಾಗೆ ಮೊದಲು ನಾವೆಲ್ಲ ಒಟ್ಟಾಗಿ BJPಯನ್ನು ಫೈಟ್ ಮಾಡೋಣ, ಸಂಖ್ಯೆ ಬರಲಿ, ಆಮೇಲೆ ಎಲ್ಲ ಚರ್ಚೆ ಮಾಡಿರಿ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಗೊತ್ತಿಲ್ಲ, ಅದು ಅವರೇ ಅಧ್ಯಕ್ಷರಿದ್ದಾರೆ, ಅವರೇ ತೀರ್ಮಾನ ಮಾಡಬೇಕು. ಅವರು ಸ್ಪರ್ಧೆ ಮಾಡಿದ ಥರ ಮಾಡಿದರೆ ನಾವು ಗೆಲ್ಲಿಸ್ಕೋಬೇಕು ಅವ್ರನ್ನ. ಈ ವಿಚಾರಗಳೆಲ್ಲ ಇನ್ನೂ ಕೂಡ ಚರ್ಚೆ ಭಾಳ ಆಗಬೇಕಾಗ್ತದೆ.
ಸರ್, ಈಗ ಅವರು ಮಮತಾ ಬ್ಯಾನರ್ಜಿ ಅವರ ಪ್ರಸ್ತಾಪ.
ಪ್ರಧಾನಮಂತ್ರಿಗಳು ಅವರು ಪ್ರಧಾನಮಂತ್ರಿಗಳಾಗೋದ್ರಲ್ಲಿ ಅದು ನಮ್ಮ ರಾಜ್ಯದಿಂದ ಮತ್ತೊಬ್ಬ ಕನ್ನಡಿಗ ಆಗ್ತಾರೆ ಅಂತ ಹೇಳಿದರೆ ನಮಗೆಲ್ಲ ಭಾಳ ಸಂತೋಷ ಆಗುತ್ತೆ. ಆದರೆ ಅಲ್ಲಿ ತನಕ ಇನ್ನೂ ಬಂದಿಲ್ಲಲ್ಲ. ಈಗ ಅಲ್ಲಿವರೆಗೂ ಖರ್ಗೆ ಸಾಹೇಬರು ಹೇಳಿದಾಗೆ ಮೊದಲು ನಾವೆಲ್ಲ ಒಟ್ಟಾಗಿ BJPಯನ್ನು ಫೈಟ್ ಮಾಡೋಣ, ಸಂಖ್ಯೆ ಬರಲಿ, ಆಮೇಲೆ ಎಲ್ಲ ಚರ್ಚೆ ಮಾಡಿರಿ ಅಂತ ಹೇಳಿ ಅವರೇ ಹೇಳಿದ್ದಾರೆ.